ಮಾರೈತಿ ನಿಂದ ಹನಿ
ಮಕ್ಕಳ, ನಿಮ್ಮಿಬ್ಬರಿಗೂ ಕಾಂಪಿಟೇಷನ್ ಐತೋ ನನಗ ಕಾಂಪಿಟೇಷನ್ ಐತೋ ಗೊತ್ತಾಗವಲ್ದು ನನಗೆ.
ಅಲ್ಲ, ನಿಂದ ಹನಿ ಉಪ್ಪಿನಕಾಯಿಗೆ ಎಟ್ಟೆಲ್ಲ ಕುಣಿಸ್ತೇವೆ ಮಾರೈತಿ.
ಹಾ, ಏನು ಕುಣ್ದಿ ನೀನು?
ಎಂತ
ಅವ ಅಂತರೂ ಒಟ್ಟ ಇಲ್ಲಿಂದ ಇದ್ದಿದ್ದು ಇಲ್ಲಿ ಕಾಲು ಎತ್ತಿಡಂಗಿಲ್ಲವ.
ಹಲೋ ಹಲೋ,
ಹಾ, hello hello, mic testing 1 2 3 ಹೇಳ.
ಅವನ ಕಾಲದ ಪರಿಸ್ಥಿತಿ.
2 3 9,000 ಕೊಟ್ಟು ನಮ್ಗಲ್ಲ ಮತ್ತೆ.
ಹಾ, ಒಂಬತ್ತಲ್ಲ ಮ್ಯಾಲ ಒಂದು.
ಹೌದು, ಅದ್ರ ಸಲುವಾಗಿ ನೀವು ಕುಣಿಬೇಕು, ನೀವು ಡ್ಯಾನ್ಸ್ ಮಾಡ್ಬೇಕು. ಎಂತ ನಮ್ಗಿಂತ ಬರ್ತದೆ ಮಾಡಿದ್ರೆ ನಿಮ್ ಲೆಕ್ಕದಾಗೆ.
ಹೌದಾ? ನಮ್ಮ ಲೆಕ್ಕದಾಗ ಹಾಕದ ಮೇಲೆ ಅದ್ರ ಗಿಚ್ಚು ಬೇರೆ.
ಹೌದು, ಈಗ ಅದೆಲ್ಲ ಬಿಡಕು,
ಬಿದ್ದಿಗೆ ಬೇಡ, ಅದನ್ನ ಎತ್ತ ಬೇಡ, ಹೇಳ ಹಂಗ. ಹಾ, ಆಯ್ತನ?
ಒಳಗಡೆ ಐತೆ ಓ ಯವ. ಹೌದೌದೌದು, ಅದ್ರ ಬಗ್ಗೆ ಏನ್ ತಲೆ ತಗೊಂಡ ನೀನು ಮತ್ತೆ?
ಹಾ, ಈಗೇನೀಗ ಇನ್ನೂ ಐತೋ ಇಲ್ಲೋ ನಿಮಗ ಹುರುಪು?
ನನಗಿಲ್ಲಪ್ಪ, ಇಲ್ಲಪ್ಪ.
ಇಲ್ಲ?
ಈ
ಹಂಗಾರ ನಿಮ್ಮಿಬ್ಬರ ಕೈಯಾಗ ಏನೂ ಆಗಂಗಿಲ್ಲ.
ಹಾ,
ಏ ಆ ಮಾತು ಹೇಳ್ಕೋಬೇಡ ನೀನು.
ಆ
ನಾವ್ ಏನ್ ಮಾಡಾಗದಲ್ಲ ಇದ್ದರ್ನೆಲ್ಲ ಕೇಳಿ ನೋಡಿ ಹೇಳ್ತಾರೆ.
ಹೌದಾ?
ಹೌದೌದು.
ಒಳಗ ನಡಿ, ನಿಮ್ಮಿಬ್ಬರ ಕೈಯಾಗ ಏನಾಕೈತಿ ಒಂದು ಕೆಲಸ ನೋಡೇ ಬಿಡ್ತೀನಿ. ಹೌದಾ?
ಏನ್
ಹೆಂಗಾದ್ರೂ ಚಳಿ ಹತ್ತೈತಿ, ಬಿಡ್ಸೇ ಬಿಡೋಣ. ಚಳಿ ಚಳಿ ತಾಳೆನು ಈ ಚಳಿಯ, ಆಹಾ ಓಹೋ, ಇನಿ ಇನಿ ಬಾರೋ ನೀ ಸನಿಯ, ಆಹಾ ಓಹೋ, ನಡುಗುವ ಮೈಯ ನೋಡಿದೆಯ, ಎದೆ ಕರೆ ಬಾರೋ ನೀ ಸನಿಯ, ಚಳಿ ಚಳಿ.
ನನಗೆ ಒಂದು ಡೌಟ್, ಸಣ್ಣ ಇರ್ಬೇಕಾದ್ರೂ ಒಂದು ಡೌಟ್ ಅದ್ ನಂಗೆ.
ಏನ್ ಡೌಟಪ್ಪ ಮತ್ತೆ ಹೇಳ. ಏನದು?
ನೀವು ಬಂದ ತಕ್ಷಣ ಈ ತರ ಹಾಡು ಹೇಳೋದಲ್ಲ ಅಂತ ಹೇಳಿ ಅಂದ್ರೆ ಮುಂದೆ ಕೂತಾರ ಮೊಳ್ಳ ಅಲ್ಲಿ ಅಂತೇಳಿ, ಹಿಂದೆ ಕೂತಾರ ಹಾಡು ಹೇಳಿ ಅಂತೇಳಿ ಮತ್ತೆ.
ಮುಂದೆ ಕುಂತವ್ರು ಮಳ್ಳಾಗೋದು ಬೇಡ, ಅವ್ರು ಹುರುಪ್ ಹೇಳಿ ಅಂತ.
ಬರುವ ವರ್ಷಕ್ಕೆ ಉಪ್ಪಿನಕಾಯಿ ಕಾರಿಲ್ಲ ಹೇಳಿ.
ಟೈಟ್ ಆಗಿ
ತಲಾಂತರದಿಂದ ಬಂದೈತಿ, ನಮ್ಮ ಮಾಲಕ ಸ್ಟಾರ್ಟ್ ಮಾಡಿದ್ ಮೊದ್ಲು.
ಹೌದು, ಉಪ್ಪಿನಕಾಯಿ ಡಬ್ಬ ತಕೊಂಡಿ ಬಾ, ನಾಳೆಗೆ ಯಾರಿಗಾರು ಊಟ ಹಾಕಾಯ್ತದ ಮತ್ತೆ.
ಅಲ್ಲ ಮಾರಯ್ಯ, ನೀ ಮೊದ್ಲು ತಗೊಂಡು ಉಪ್ಪಿನಕಾಯಿ ತಗೊಂಡು ಹೋಗೋ.